ಕಿರಿದಾದ ರಸ್ತೆ, ಓಡಾಡಲು ಕಷ್ಟ, ಅಗಲೀಕರಣಕ್ಕೆ ಸಾರ್ವಜನಿಕರ ಒತ್ತಾಯ.
ರಸ್ತೆ ಬಗ್ಗೆ ಮಾತಾಡಕ್ಕೆ ಏನಿಲ್ಲ, ಪೂರಾ ಎದುರಾಕದ. 10 ನಿಮಿಷ ಹುಡುಗರು ಬಿಡಕ್ಕಂದ್ರೆ ಅರ್ಧ ತಾಸು ಹಾಕತ್ತದ ಮನೆಗೆ ಕರ್ಕೊಂಡು ಹೋಗಕ. ಎಸ್ತವರಿ ಏನು ಮಾಡಕ್ಕೆ ಏನಿಲ್ಲ ಇದಕ್ಕೆ.
ಎಷ್ಟು ದಿನ ಆಯ್ತು ರೀ ಸಮಸ್ಯೆ ಇರೋಕ?
ಸಮಸ್ಯೆ 3 ವರ್ಷ, ನಮ್ಮ ಹುಡುಗರಿಂದ 3 ವರ್ಷ ಆಯ್ತು.
ನೀವು ಇಲ್ಲಿ ಯಾಕೆ 3 ವರ್ಷ ಆಯ್ತು?
3 ವರ್ಷ ನಾವು ಆಯ್ತು ಇಲ್ಲಿ. ಬಹಳಷ್ಟು ಹುಡುಗರು ತೊಂದರೆ ಹಾಕತ್ತೆ ಎಲ್ಲರಿಗೆ.
ಭಾಳ ಜನರಿಗೆ ತೊಂದರೆ ಆಗ್ತದೆ.
ಎಲ್ಲ ತೊಂದರೆ. ಒಂದು ಸ್ಕೂಲ್ ಎಷ್ಟಾಗಲಾಗಬೇಕು, ಏನಿಲ್ಲ.
ರಸ್ತೆ ಅಗಲ ಆಗ್ಬೇಕು.
ಗಾಡಿಗಳು ಹೆಂಗ್ ಬೇಕಂಗ್ ಬರ್ತಾರ, ಕಾರ್ ಬರ್ತಾವ, ಎಲ್ಲ ಬರ್ತಾವ.
ಮೋಳಿನಗರದ ಹೃದಯ ಭಾಗದಲ್ಲಿ ಹಾದು ಹೋಗುವ ರಸ್ತೆ, ಆ ರಸ್ತೆ ಕಿರಿದಾಗಿದ್ದು ಅಗಲೀಕರಣವಾಗಬೇಕು ಎಂಬುದು ನಗರ ವಾಸಿಗಳ ಬಹುದಿನಗಳ ಬೇಡಿಕೆ. ಆದರೆ ಇಲ್ಲಿಯವರೆಗೆ ಆ ರಸ್ತೆ ಅಗಲೀಕರಣವಾಗದೆ ನೆನೆಗುದಿಗೆ ಬಿದ್ದಿದೆ. ವಾಹನ ಸವಾರರು ನಿತ್ಯ ಟ್ರಾಫಿಕ್ ಜಾಮ್ನಲ್ಲಿ ಸಿಲುಕಿ ನರಕ ಯಾತನೆಯನ್ನು ಅನುಭವಿಸುತ್ತಿದ್ದಾರೆ. ಅಷ್ಟಕ್ಕೂ ವಾಹನ ಸವಾರರಿಗೆ ಬಿಟ್ಟು ಬಿಡದೆ ಕಾಡುತ್ತಿರುವ ಕಿರಿದಾದ ರಸ್ತೆ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ. ಕಿರಿದಾದ ರಸ್ತೆ, ರಸ್ತೆಗೆ ಹೊಂದಿಕೊಂಡಂತೆ ಇರುವ ಕಟ್ಟಡಗಳು, ಇವುಗಳ ನಡುವೆ ಹರಸಾಹಸ ಪಟ್ಟು ಸಾಗುತ್ತಿರುವ ವಾಹನಗಳು, ಈ ಎಲ್ಲ ದೃಶ್ಯಗಳು ಕಂಡು ಬಂದದ್ದು ಮಾನ್ವಿ ಡಿಪೋ ಹಿಂಭಾಗ ವಾರ್ಡ್ ನಂಬರ್ 5ರ ರಸ್ತೆಯ ಮಾರ್ಗವಾಗಿ BVR ಶಾಲೆ, ಕಳಿಂಗ ಕಾಲೇಜು, ಸಿದ್ಧಾರ್ಥ ಕಾಲೇಜು, ಕಾಕತೀಯ ಶಿಕ್ಷಣ ಸಂಸ್ಥೆ, ಅದೇ ರೀತಿ ಶಾರದಾ ವಿದ್ಯಾನಿಕೇತನ ಶಾಲೆ ಮತ್ತು ಕಾಲೇಜು, ಹೀಗೆ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮಾರ್ಗವಾಗಿ ರಾಯಚೂರು ಹೆದ್ದಾರಿಗೆ ಹೋಗುವ ಈ ರಸ್ತೆಯಲ್ಲಿ ಬೆಳಿಗ್ಗೆ ಶಾಲಾವಧಿಯಲ್ಲಿ ಮತ್ತು ಸಂಜೆ ಸುಮಾರಿಗೆ ನಿತ್ಯ ಟ್ರಾಫಿಕ್ ಜಾಮ್ ಉಂಟಾಗಿ ಸದಾ ಪರದಾಡುತ್ತಿದ್ದಾರೆ ಜನರು.
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Sakshi tv Kannada. ನಾನು ಮೈನುದ್ದೀನ್. ನಾನಿದೀಗ ಮಾನ್ವಿನಗರದ ವಾರ್ಡ್ ನಂಬರ್ ಬಸವನಗರದಲ್ಲಿದ್ದೇನೆ. ಡಿಪೋ ಹಿಂಭಾಗದಲ್ಲಿರುವಂತಹ ಈ ರಸ್ತೆಯಲ್ಲಿ ಸುಮಾರು ಒಂದಲ್ಲ ಎರಡಲ್ಲ ನಾಲ್ಕೈದು ಶಿಕ್ಷಣ ಸಂಸ್ಥೆಗಳು ಇಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಸುಮಾರು ಸಾವಿರಾರು ಮಕ್ಕಳು ಒಂದೊಂದು ಶಿಕ್ಷಣ ಸಂಸ್ಥೆಯಲ್ಲಿ ವಿದ್ಯಾಭ್ಯಾಸವನ್ನ ಪಡೆದುಕೊಳ್ಳುತ್ತಿದ್ದಾರೆ. ಈ ಒಂದು ಕಿರಿದಾದ ರಸ್ತೆಯ ಸಮಸ್ಯೆ ಜನರು ತೀರಾ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ ಹಿರಿದಾದ ರಸ್ತೆಯ ಬೇಡಿಕೆಯನ್ನ ಇಟ್ಟುಕೊಂಡಿದ್ದಾರೆ. ಈ ಬಗ್ಗೆ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು, ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ರಸ್ತೆಯ ಹಿರಿತನಕ್ಕೆ ಮುಂದಾಗಬೇಕು. ಬೈಕ್ ಸವಾರರು ಮತ್ತು ತಮ್ಮ ಮಕ್ಕಳಿಗೆ ಶಿಕ್ಷಣ ಸಂಸ್ಥೆಗೆ ಬಿಟ್ಟು ಬರುವಂತ ಸ್ಥಳೀಯರಿದ್ದಾರೆ. ಬನ್ನಿ ವೀಕ್ಷಕರೇ, ಅವರೊಂದಿಗೆ ಮಾತಾಡ್ತೀನಿ. ತಾವು ನಿಮ್ಮ ಹೆಸರು? ಯಾವ ಶಿಕ್ಷಣ ಸಂಸ್ಥೆಗೆ ತಮ್ಮ ಎಷ್ಟು ವರ್ಷ?
ಇದೇ ವರ್ಷ ನೋಡಿದೆ, ಬಹಳ ಸಮಸ್ಯೆ ಇದೆ ರಸ್ತೆ. ಏನಂದ್ರೆ ಕಾರ್ ಬಂದ್ರೆ ಮುಂದೆ ಒಂದು ಕಾರ್ ಬಂದ್ರೆ, ಈ ಕಡೆ ಒಂದು ಕಾರ್ ಬಂದ್ರೆ, ಆ ಕಾರ್ ಮತ್ತೆ ರಿವರ್ಸ್ ಹೋಗ್ಬೇಕಾಗ್ತದೆ.
ಅಂದ್ರೆ ಕಿರಿದಾದ ರಸ್ತೆ ಸ್ವಲ್ಪ ದೊಡ್ಡದಾಗ್ಬೇಕಂತ
ಹಾ, ದೊಡ್ಡದಾಗ್ಬೇಕು, ಸ್ವಲ್ಪ ಹಗಲ ಹಾಕ್ಬಿಟ್ರೆ ಬಹಳ ಚೆನ್ನಾಗ್ ಆಗ್ತದೆ. ಬಹಳ ಹುಡುಗರು ಇರ್ತಾರ, ಸಣ್ಣ ಸಣ್ಣ ಆಟೋಗಳು ಬರ್ತಾವ, ಟಾಟಾ ಏಸ್ ಗಾಡಿಗಳು ಬರ್ತಾವ.
ಈ ಒಂದು ರಸ್ತೆಯಲ್ಲಿ ಎಷ್ಟು ಶಿಕ್ಷಣ ಸಂಸ್ಥೆಗಳಾವ? ರಸ್ತೆ ಅಗಲ ಆಗ್ಬೇಕು. ಯಾವುದೇ ರೀತಿ ಒಂದು ರಸ್ತೆ ಅಪಘಾತ ಆಗಲ್ಲ.
ಎರಡು ಆಗಲ್ಲ, ಎರಡು ಎರಡು ಗಾಡಿ ಪಾಸ್ ಆಗ್ಬಿಟ್ರೆ ಸಾಕು.
ಅಂದಾಜು ಎಷ್ಟು ಫೀಟ್? ಒಂದು 10 ಫೀಟ್ ಇದೆ ರಸ್ತೆ ಇದು.
ಇದು 15 ಫೀಟ್ ಇದೆ ರಸ್ತೆ, ಈಗ ಒಂದು 30 ಫೀಟ್ ಅನ್ನ ಹಾಕ್ಬೇಕು ಕಂಪಲ್ಸರಿ. 30 ಫೀಟ್ ರಸ್ತೆ ಹಾಕ್ಬಿಟ್ರೆ ಚೆನ್ನಾಗಿರ್ತದೆ.
ಇದೇ ರಸ್ತೆ ಓಡಾಡ್ತೀವಿ.
ಹಾ, ಬಹಳ ಚೆನ್ನಾಗಿದೆ, ಬಹಳ ಪ್ರಾಬ್ಲಮ್ ಆಗ್ತದೆ ರಸ್ತೆ. ಯಾಕಂದ್ರೆ ಗಾಡಿ ತಗೊಂಡ್ ಬರ್ತಾರೆ, ಕಾರ್ ತಗೊಂಡ್ ಬರ್ತಾರೆ, ಕಾರಿನ ಸೈಡ್ ಹೊಡಿಬೇಕಾದ್ರೆ ಬಹಳ ಕಷ್ಟ ಇದೆ.
ಏ ಫುಲ್ ಟಫ್ ಇದ್ರಿ, ಫುಲ್ ಟಫ್ ಇದ್ರಿ ರೋಡ್ ಇದು.
ನಿಂತು ಹೋಗ್ಬೇಕಾಗುತ್ತಾ?
ಅಂದ್ರೆ ನಾವು ಹುಡುಗಿ ಕರ್ಕೊಂಡ್ ಬರ್ತೀವಲ್ಲ, ತೊಂದ್ರೆ, ಫುಲ್ ತ್ರಾಸ.
ಅಂದ್ರೆ ಪಕ್ಕದಲ್ಲಿ ಒಂದು ಕೆನಾಲ್ ಇದೆ, ಏನಾದ್ರೂ ಅಪಾಯ ಆಗೋ ಚಾನ್ಸಸ್ ಇರುತ್ತೆ.
ಹೌದ್ರಿ, ಹೌದ್ರಿ, ಬರೋಬ್ಬರಿ ಇದೆ. ಅದಕ್ಕೆ
ಎಷ್ಟು ಶಿಕ್ಷಣ ಸಂಸ್ಥೆ ಅವ್ರ ಈ ಕಡೆ ಅಂದಾಜು? ಇಲ್ಲಿ ಎಷ್ಟು ಶಾಲೆಗಳಿದಾವೆ?
ಎಲ್ಲ ಸ್ಕೂಲ್ಗೆ ಸ್ಕೂಲ್ ದೂರ ಅಂತ ಇದೆ ನೋಡ್ರಿ ಇದು.
ಒಂದು 5-6 ಕಾಲೇಜುಗಳಿದಾವೆ ಈ ಕಡೆ. ಒಂದೊಂದು ಶಿಕ್ಷಣ ಸಂಸ್ಥೆ ಅಂದಾಜು ಎಷ್ಟು ಮಕ್ಕಳು ಓದ್ತಿರ್ಬೋದು?
ಒಂದು ಕನಿಷ್ಠ ಒಂದು 15 ಹುಡುಗರು ಇರ್ಬೇಕು.
ಒಂದೊಂದು ಶಿಕ್ಷಣ ಕಾಕತೀಯ, ಕಳಿಂಗ, BVR, ಮತ್ತೆ ಶಾರದಾ,
ಕಾಕತೀಯ, Kalinga ಇರ್ಬೋದು.
ಎಲ್ಲ.
ಇನ್ನೊಂದು ಸಿದ್ಧಾರ್ಥ ಕಾಲೇಜ್. ಅಂದ್ರೆ ನಿಮ್ದೇನ್ ಬೇಡಿಕೆಪ್ಪ ಅಂದ್ರೆ ರಸ್ತೆ ಅಗಲ ಆಗ್ಬೇಕು.
ರಸ್ತೆ ದೊಡ್ಡದು ಮಾಡ್ಬೇಕಂತ ಹೇಳಿ.
ಒಂದು ರಸ್ತೆ ಸಮಸ್ಯೆ ಬಹಳ ದಿನದಿಂದ ಅದ, ಕೇವಲ 8 ಫೀಟ್ ರಸ್ತೆ ಇದೆ, ಹೋಗಕ್ ಬರಕ್ ಬಹಳ ತೊಂದರೆ ಆಗ್ತದೆ ಅಂತ ಹೇಳ್ತಿದಾರ. ಏನ್ ಹೇಳ್ತೀರಿ ಪಾಲಕರಾಗಿ? ತಾವು ಕೂಡ ಇದೇ ರಸ್ತೆ ಓಡಾಡ್ತೀರಿ.
ನಾವು ನಮ್ಮ ಮಕ್ಕಳು 4 ಮಂದಿ ಇಲ್ಲೇ ಓದ್ತಾರೆ ಶಾಲೆಗ. ಬಹಳ ತ್ರಾಸ ಆಗ್ತಾ ಇದೆ. ಶಾಲೆ ಬಿಟ್ಟುಗಳಿಗೆ ಹೋಗ್ಬೇಕಂದ್ರೆ ತ್ರಾಸು, ಬರ್ಬೇಕಂದ್ರೆ ತ್ರಾಸು. ಸಣ್ಣ ರೋಡ್ ಆಗ್ಬಿಟ್ಟದ ಇದು. ಜಾಸ್ತಿ ರೋಡ್ ದೊಡ್ಡದಾದ್ರೆ ಚೆನ್ನಾಗಿರ್ತದ ಅಂತ ನನ್ನ ಅನಿಸಿಕೆ.
ಈ ಪಕ್ಕದಲ್ಲಿ ಕೆನಾಲ್ ಇದೆ ಅಂತಲ್ಲ, ಕೆನಾಲ್ ಯೂಸ್ ಇದೆನಾ ಅದು ಕೆನಾಲ್?
ಏನು ಇಲ್ಲ ಕೆನಾಲ್, ಮಳೆ ಬರ್ತದೆ
ಏನ್ ಯೂಸ್ ಇಲ್ಲ, ಮಕ್ಕಳಿಗೆ ತೊಂದರೆ. ಆಮೇಲೆ ಈ ರಸ್ತೆ ರಾಯಚೂರು ರೋಡ್ಗೆ ಕನೆಕ್ಟ್ ಆಗ್ತದ,
ಹೈವೇ ರೋಡಿಗೆ ಹೋಗುತ್ತೆ ರೀ.
ಹೈವೇ ರೋಡಿಗೆ ಹೋಗ್ಬೇಕು.
ಹೈವೇ ರೋಡ್ ಕನೆಕ್ಟ್ ಆಗ್ತದ. ಹಾಗಾಗಿ ಇಲ್ಲಿಂದ ಟಿಪ್ಪರು, ಕಾರು ಅವೆಲ್ಲ ಹೋಗೋದ್ರಿಂದನೂ ಮಕ್ಕಳಿಗೆ ಸಮಸ್ಯೆ. ಮಕ್ಕಳಿಗೆ ಏನಾನ ಆಯ್ತಂದ್ರೆ ಅದಕ್ಕೆ ಜವಾಬ್ದಾರ ಯಾರು?
ಬಹಳ ಭಯದಿಂದ ಓಡಾಡ್ಬೇಕಂತ ಪರಿಸ್ಥಿತಿ ಇದ್ದಲ್ರಿ.
ಹಾ, ಐತೆ. ಆಮೇಲೆ ಮಕ್ಕಳಿಗೆ ಏನಾನ ಯಾರನ್ನ ಗೊತ್ತಿದ್ರೆ ಏನಾದ್ರ ಆದ್ರೆ ಜವಾಬ್ದಾರಿ ಯಾರು ಸಹ? ಸ್ಕೂಲ್ ಅವ್ರಂತೂ ತಗೊಳಲ್ಲ. ಸ್ಕೂಲ್ ಅವ್ರಿಗೇನು ಬೇಕಾಗಿಲ್ಲ,
ತಗೊಳಲ್ಲ, ಕಾಂಪೌಂಡ್ ದಾಟಿರ್ತಾರೆ ಅವರು.
ಹಾ, ಬೇಕಾಗಿಲ್ಲ.
ಅವರಿಗೆ ಫೀಸ್ ಬಂದ್ರೆ ಸಾಕು.
ಹಲೋ,
ಇಲ್ಲಿ ಮಕ್ಕಳಿಗೆ ಹೆಚ್ಚು ಕಡಿಮೆ ಆದ್ರೆ ಪಾಲಕರೇ ಜವಾಬ್ದಾರ ಆಗ್ತಾರ. ಅದ್ರ ಬಗ್ಗೆ ಯಾರಿಗೂ ಇಲ್ಲೆಲ್ಲ ನಿರ್ಲಕ್ಷ್ಯ ಧೋರಣೆ. ಈ ವಾರ್ಡ್ ಕೌನ್ಸಿಲರ್ಗೂ ಅದಿಲ್ಲ.
ಈಗ ಇಲ್ಲಿ 4
ಮಾತಾಡ್ತಾರೆ.
ಆಮೇಲೆ ಇಲ್ಲಿರೋ MLAಗೂ ಅದ್ರ ಬಗ್ಗೆ ಕಾಳಜಿ ಇಲ್ಲ. MLA ಮಕ್ಕಳು ಇಲ್ಲಿ ಓದ್ತಾರ, ಆದ್ರೂ ನೋಡಿ ಇಷ್ಟ ಐತಂತಾನು ಅವ್ರಿಗಿಲ್ಲ.
ಹೌದಲ್. ಇನ್ನೊಂದೇನಂದ್ರೆ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಕನಿಷ್ಠ 2,000-2,500 ಮಕ್ಕಳು ಓದ್ತಿದಾರಲ್ರಿ
2,500 ಜನ ಇದ್ದಾರೆ ಈ ಸ್ಕೂಲಲ್ಲಿ, ಈ ಕಾಕತೀಯ ಸ್ಕೂಲಲ್ಲಿ.
ಕಾಕತೀಯ ಶಿಕ್ಷಣ ಸಂಸ್ಥೆ. ಹಾ ಹಾ ಯಾವ್ಯಾವ ಸ್ಕೂಲ್ ಇದಾವ್ರಿ ಈ ಕಡೆ ಈ ಭಾಗಕ್ಕ?
ಕಾಕತೀಯ ಸ್ಕೂಲ್ ಇದೆ, BVR school ಇದೆ, ಶಾರದಾ ವಿದ್ಯಾನಿಕೇತನ ಇದೆ, ಮತ್ತೆ ಆಮೇಲೆ ಕಳಿಂಗ ಕಾಲೇಜ್ ಇದೆ.
ಶಾರದಾ ಇದೆ.
ಇನ್ನ ಒಂದೆರಡು ಸ್ಕೂಲ್ ಕಟ್ಟಡ ನಡೀತಿದೆ ಇಲ್ಲಿ. BVR ಒಂದು CBSE ಮಾಡ್ತಿದಾರ, ಆಮೇಲೆ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಅಂತ ಮಾಡ್ತಿದಾರ.
ಈಗ ಪ್ರೆಸೆಂಟ್ ರಸ್ತೆ ಇರ್ಬೋದು, ಬಟ್ ಅದು ಡಾಂಬರ್ ರೋಡ್ ಇರೋದು 8 ಫೀಟ್.
ಡಾಂಬರ್ ರೋಡ್, ಮಕ್ಕಳ ಜೀವ ಕೈಯಲ್ಲಿ ಇಟ್ಕೊಂಡು ತಿರ್ಗಾಡ್ಬೇಕು ಇಲ್ಲಿ. ಈ ಕಡೆ ಹೋದ್ರೆ ಕೆನಾಲ್ದಾಗ ಬೀಳ್ತಾರ, ಈ ಕಡೆ ಇದ್ರೆ ತೆಗ್ಗೈತೆ.
ಅಂದಾಜ್ ದಿನ ಒಂದು ಸಾವಿರಾರು ಗಾಡಿಗಳು ಓಡಾಡ್ತಾವಲ್ರಿ, ಆಟೋ.
ಜಾಸ್ತಿ ಓಡಾಡ್ತಾವ.
ಅವ್ರು ಮೇಲ್ಪಟ್ಟೆ ಓಡಾಡ್ತಾವ.
ಈಗ ನೀರಾವರಿ ಅವ್ರಿಗೂ ಸಂಬಂಧಪಟ್ಟ ಇದು.
ಮಿನಿಮಮ್ ಏನಿಲ್ಲ ಅಂದ್ರೆ 1000 ಪಾಲಕರು ಗಾಡಿ ತಗೊಂಡ್ ಬಿಟ್ಟು ಹೋಗ್ತಾರ.
ಅಲ್ಲ.
ಆಟೋ ಗಾಡಿ ಇವೆಲ್ಲನೂ. ಈಗ ಅವರು ಆಟೋ ಡ್ರೈವರ್ಗಳಿಗೂ ಹೇಳಕ್ ಆಗಲ್ಲ. ಈಗ ಅವರು ಪಾಪ ಅವ್ರ
ಒತ್ತಡದಲ್ಲಿ ಅವ್ರು ಇರ್ತಾರ. ಇನ್ನೊಂದೇನಂದ್ರೆ ಇದು ನೀರಾವರಿ ಅವ್ರಿಗೂ ಮತ್ತೆ ಪುರಸಭೆಯವ್ರಿಗೂ ಸಂಬಂಧಪಟ್ಟ ಅಲ್ರಿ. ಏನ್ ಹೇಳಕ್ ಇಷ್ಟಪಡ್ತೀರಿ? ಪುರಸಭೆ ಮುಖ್ಯಾಧಿಕಾರಿಗಳು ಇದಾರಲ್ಲ,
ಪುರಸಭೆ ಮುಖ್ಯಾಧಿಕಾರಿಗಳು ಒಂದ್ಸತಿ ಈ ಕಡೆ ಬಂದು ಸ್ಕೂಲ್ ಬಿಟ್ಟಾಗ ಒಂದ್ಸತಿ ಬಂದು ನೋಡಿದ್ರೆ ವಾಸ್ತವ ಸ್ಥಿತಿ ಏನಂತ ಗೊತ್ತಾಗ್ತದ.
ಚಿಕ್ಕ ಚಿಕ್ಕ ಮಕ್ಕಳು ತಿರುಗಾಡ್ತಾರ.
ಅದ್ರ ಜೊತೆಗೆ ಇಲ್ಲಿರೋ ಪುರಸಭಾ ಸದಸ್ಯರು ಈ ಕಡೆ ಕಾಳಜಿ ವಹಿಸಿ ರೋಡ್ ಅನ್ನ ಸ್ವಲ್ಪ ವೈಡ್ ಮಾಡಿ.
ಯಾರ್ಯಾರು ಒತ್ತುವರಿ ಮಾಡ್ಕೊಂಡಿದಾರ ಮನೆ ಇದು ಜಾಗ ರೋಡಿಂದ ಅಂತ ಹೇಳ್ತೀರಿ?
ಒತ್ತುವರಿ ಮಾಡ್ಕೊಂಡು ಅದನ್ನ ಬಿಡಿಸಿ ಸ್ವಲ್ಪ ರೋಡ್ ಅಗಲೀಕರಣ ಮಾಡಿ ಕೊಟ್ರೆ ಮಕ್ಕಳಿಗೂ ಅನುಕೂಲ ಆಗ್ತದೆ.
ನಿಮ್ಮ ಹೆಸರು?
ನನ್ನ ಹೆಸರು ಶರಣ್ ಪಾಟೀಲ್ ಅಂತ.
ಎರಡು ಬದಿ ರಸ್ತೆ ಇರೋದು, ಲೆಫ್ಟ್ ರೈಟ್ ಎರಡು ಸೈಡ್ ರಸ್ತೆ ಇರೋದು. ಆದ್ರೆ ಒಂದ್ ಸೈಡ್ ಮಾತ್ರ ರಸ್ತೆ ಐತೆ. ಆಮೇಲೆ ಇಲ್ಲಿ ಮೂರು ಸ್ಕೂಲ್ಗಳು at a time same time ಬಿಡ್ತಾವ.
ಅಲ್ಲ, ಕಾಲೇಜುಗಳು ಮೂರ್ನಾಲ್ಕು ಕಾಲೇಜ್ ಇದಾವ್ರಿ, ಶಾರದಾ, ಸಿದ್ಧಾರ್ಥ, ಕಳಿಂಗ.
ಕಳಿಂಗ ಕಾಲೇಜ್ ಇದೆ, ಕಾಕತೀಯ ಸ್ಕೂಲ್ ಇದೆ,
ಎಲ್ಲ ಸ್ಕೂಲಿಗೆ ಹೋಗ್ಬೇಕಾದ್ರೂ ಹಿಂಗೆ ಹೋಗ್ತಾರೆ.
ಹೈವೇ ರೋಡ್ ಹೋಗುತ್ತಲ್ರಿ?
ಹೈವೇಗೂ ಕನೆಕ್ಟ್ ಆಗುತ್ತೆ ಇದು.
ಹಂಗಾಗಿ ಕಾಲೇಜ್ ಟೈಮಿಂಗ್ ಅನ್ನ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಬೇಕು. ಇಲ್ಲಿ ಮ್ಯಾನೇಜ್ಮೆಂಟ್ ನವರಿಗೆ ನಾನು ಈಗ 2 ವರ್ಷದಿಂದಲೇ ತಿಳಿಸಿದ್ದೆ. ತಿಳಿಸಿದ್ರೆ ಇದು ನಮ್ಗೆ ಸಂಬಂಧ ಇಲ್ಲ,
ನಮ್ ಕಾಂಪೌಂಡ್ ಮಾತ್ರ, ನೀವು ಹೊರಗಡೆ ಹೋದ್ರೆ ನಮ್ ಸಂಬಂಧ ಇಲ್ಲ ಅಂತಾರ ಅವರು.
ಇವರಿಗೆ ಮುನ್ಸಿಪಾಲಿಟಿಯವರಿಗೆ ಅವರೇ ತಿಳಿಸ್ಬೇಕು. ಆದ್ರೆ ಇಲ್ಲಿ ಪಾಲಕರೇನೆ ಜವಾಬ್ದಾರಿ ಹೊತ್ಕೊಂಡು ಮಕ್ಕಳು ನಾವೇ ಬಿಟ್ಟು ಹೋಗೋದು, ನಾವೇ ಕರ್ಕೊಂಬರೋದು ಮಾಡ್ತೀವಿ. ಈ
ಈ ಕಡೆ ನೋಡಿ, ಈ ಕಡೆ ತೋರ್ಸ್ರಿ. ರೋಡ್ ಹೆಂಗೆ ನೋಡ್ರಿ.
ಏನ ರಸ್ತೆ ಬಹಳ ಸಣ್ಣದಾದ ರಸ್ತೆ. ಏನ್ ಹೇಳಕ್ ಇಷ್ಟಪಡ್ತೀರಿ? ರಸ್ತೆ ಅಗಲ ಆಗ್ಬೇಕು, ಅಗಲ ಆಗ್ಬೇಕು.
ಕಾಕತೀಯ ಶಾಲೆ ಮತ್ತು BVR ಶಾಲೆ, ಶಾರದಾ ಸ್ಕೂಲ್ಗಳು ಒಟ್ಟಿಗೆ ಒಂದೇ ರಸ್ತೆಯಲ್ಲಿ ಇರೋದ್ರಿಂದ ಭಾಳ ಸುಮಾರು ಒಂದು 5,000ದಿಂದ ಒಂದು 8,000 ವಿದ್ಯಾರ್ಥಿಗಳು ಈ ಒಂದೇ ಸಣ್ಣ ರಸ್ತೆಯಲ್ಲಿ, ಅದು ಕೆನಲ್, ಸಣ್ಣ ಕೆನಲ್ ರಸ್ತೆ ಮೇಲೆ ಹೋಗಬೇಕಾಗಿದೆ. ಅದಕ್ಕೆ ಇದಕ್ಕೆ ಸ್ವಲ್ಪ ಜಾಸ್ತಿ ಒಂದು ಟ್ರೈನ್ ಅಗಲ ಮಾಡಿ ಇದನ್ನ ಸ್ವಲ್ಪ ಒಂದು 10 ಫೀಟ್ ಅಗಲ, 12 ಫೀಟ್ ಅಗಲ ಮಾಡಿದ್ರೆ ಸ್ವಲ್ಪ ಅನುಕೂಲ ಆಗ್ತದೆ.
ಈ ರಸ್ತೆಯಲ್ಲಿ ಸಂಚರಿಸಬೇಕಾದರೆ ಜೀವವನ್ನ ಕೈಯಲ್ಲಿ ಹಿಡಿದುಕೊಂಡು ಸಂಚರಿಸುವ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿಟ್ಟಿದ್ದಾರೆ. ಆದರೆ ರಸ್ತೆ ಅಗಲೀಕರಣ ಮಾತ್ರ ಇದುವರೆಗೆ ಆಗ್ತಾ ಇಲ್ಲ. ಬೈಕ್ ಮತ್ತು ವಾಹನ ಸವಾರರು ಹರಸಾಹಸ ಪಡುತ್ತಿದ್ದಾರೆ. ಈ ರಸ್ತೆಯು ಮುಖ್ಯ ರಸ್ತೆಗೆ ಸಂಪರ್ಕ ಕಲ್ಪಿಸುವ ರಸ್ತೆಯಾಗಿದೆ. ಈ ರಸ್ತೆಯನ್ನು ಮೇಲ್ದರ್ಜೆಗೆ ಏರಿಸಿ ಅಗಲೀಕರಣ ಮಾಡಿ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು ಎಂದು ಸಾರ್ವಜನಿಕರು ಅಧಿಕಾರಿಗಳಿಗೆ ಮತ್ತು ಜನಪ್ರತಿನಿಧಿಗಳಿಗೆ ಒತ್ತಾಯಿಸುತ್ತಿದ್ದಾರೆ.